ವೀಕ್ಷಕರೇ, ಇದೀಗ ನಾವು ಧರ್ಮಸ್ಥಳ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿದ್ದೇವೆ. ಧರ್ಮಸ್ಥಳದಲ್ಲಿ ಇವತ್ತು ನಡೆದಿರ್ತಕ್ಕಂಥ ಬಹುದೊಡ್ಡ ಒಂದು ರೀತಿಯಲ್ಲಿ ಧರ್ಮಸ್ಥಳದ ಗ್ರಾಮಸ್ಥರ ಆಕ್ರೋಶ ಇವತ್ತು ಮುಗಿಲು ಮುಟ್ಟಿರುವಂಥದ್ದು. ಯಾಕೆ ಅಂತ ಕೇಳಿದರೆ, ಧರ್ಮಸ್ಥಳದ ಕ್ಷೇತ್ರದ ಕುರಿತಂತೆ, ಪೂಜ್ಯ ವೀರೇಂದ್ರ ಹೆಗಡೆಯವರ ಕುರಿತಂತೆ, ಅದೇ ರೀತಿ ಆ ಕ್ಷೇತ್ರದ ಏನು ಆಡಳಿತ ವ್ಯವಸ್ಥೆಯ ಕುರಿತಂತೆ ಯಾರು ಒಂದು ಅಪಸವ್ಯಗಳನ್ನು ಮಾತಾಡ್ತಾ ಇದ್ರು ಮತ್ತು ಸಂವಿಧಾನಿಕ ಪದಗಳನ್ನು ಹೊರತುಪಡಿಸಿ ಮಾತಾಡ್ತಾ ಇದ್ರು ಮತ್ತು ಸುಳ್ಳು ವರದಿಗಳನ್ನು ಕೊಡ್ತಾ ಇದ್ರು, ಅಂಥ ಯೂಟ್ಯೂಬ್ ವಾಹಿನಿಗಳ ಮೇಲೆ ಇವತ್ತು ಗ್ರಾಮಸ್ಥರು ಮುಗಿಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಅಂಥ ಏನು ಸುಳ್ಳು ವರದಿ ಮಾಡ್ತಾ ಇದ್ದಂಥ ಮೂರು ಯೂಟ್ಯೂಬ್ ವಾಹಿನಿಗಳ ವಿರುದ್ಧ ಒಂದಷ್ಟು ಮಂದಿ ಅನಾಮಧೇಯ ವ್ಯಕ್ತಿಗಳು ಮತ್ತು ಒಂದಷ್ಟು ಮಂದಿ ವ್ಯಕ್ತಿಗಳು ಇವತ್ತು ಏಕಾಏಕಿಯಾಗಿ ಹಲ್ಲೆ ಮಾಡಿರುವಂಥ ಘಟನೆ ವರದಿ ಆಗ್ತಾ ಇದ್ದಂತೆ ಗ್ರಾಮಸ್ಥರು ದೊಡ್ಡ ಸಂಖ್ಯೆಯಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆಯ ಮುಂದೆ ಸೇರಿದ್ದಾರೆ. ಮಾತ್ರ ಅಲ್ಲ, ದೊಡ್ಡ ರೀತಿಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಶ್ರೀ ಕ್ಷೇತ್ರದ ವಿರುದ್ಧ ನಿರಂತರ ನಡೀತಾ ಇರುವಂಥ ಏನು ಅಪಪ್ರಚಾರಗಳು ಮತ್ತು ಏನು ಇಲ್ಲಿ ನಡೆದಿದೆ ಅನ್ನಲಾದಂಥ ಘಟನೆಗಳನ್ನು ಉದ್ದೇಶಿಸಿ ನಡೀತಾ ಇರುವಂಥ ವಿಚಾರಗಳ ಕುರಿತಂತೆ ಹೋರಾಟಗಳು ಈಗ ಠಾಣೆಯ ಮುಂಭಾಗದಲ್ಲಿ ನಡೀತಾ ಇದೆ. ರಾತ್ರಿಯಲ್ಲಿ ಕೂಡ ಇಲ್ಲಿನ ಏನು ಗ್ರಾಮಸ್ಥರು ಒಗ್ಗಟ್ಟಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ.
ಬೇಕೇ ಬೇಕು ಸುಳ್ಳುಗಾರರನ್ನು ಬಂಧಿಸಿ ಬಂಧಿಸಿ, ನಕಲಿ ಹೋರಾಟಗಾರರನ್ನು ಬಂಧಿಸಿ ಬಂಧಿಸಿ, ಕಮ್ಯುನಿಸ್ಟ್ ಕುಂಡಿಗಳನ್ನು ಬಂಧಿಸಿ ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ. ಗಿರೀಶ್ ಮಟ್ಟಣ್ಣನನ್ನು ಬಂಧಿಸಿ ಬಂಧಿಸಿ, ಗಿರೀಶ್ ಮಟ್ಟಣ್ಣನವರನ್ನು ಬಂಧಿಸಿ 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 ಬಂಧಿಸಿ. ಸಾಕ್ಷಿ ಆಧಾರವಿಲ್ಲದೆ ಸುಳ್ಳು ಅಪಪ್ರಚಾರ ಮಾಡುವ ಗಿರೀಶ್ ಮಟ್ಟಣ್ಣನನ್ನು ಬಂಧಿಸಿ, ಗಿರೀಶ್ ಮಟ್ಟಣ್ಣನನ್ನು ಬಂಧಿಸಿ ಬಂಧಿಸಿ, ಮಹೇಶ್ ತಿಮ್ಮರಾಡಿಯನ್ನು ಬಂಧಿಸಿ ಬಂಧಿಸಿ. ಕ್ಷೇತ್ರದ ವಿರುದ್ಧ ಸುಳ್ಳು ಅಪಪ್ರಚಾರ, ಸುಳ್ಳು ಷಡ್ಯಂತ್ರಗಳು, ಸುಳ್ಳು ಅಪಪ್ರಚಾರ ಮಾಡುವವರನ್ನು, ಸಾಕ್ಷಿ ಇಲ್ಲದೆ ಸುಳ್ಳು ಹೇಳುವವರನ್ನು, ತೇಜವಧೆ ಮಾಡುವವರನ್ನು ಬಂಧಿಸಿ ಬಂಧಿಸಿ. ಬೇಕೇ ಬೇಕು.
ವೀಕ್ಷಕರೇ, ನಾವಿವಾಗ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೇವೆ. ಆ ಏನು ಪ್ರತಿಭಟನಾಕಾರರು ದೊಡ್ಡ ಮಟ್ಟದಲ್ಲಿ ಕೂಗು ಕೇಳ್ತಾ ಇದ್ದಾರೆ, ಎನ್ ಐ ಎ ತನಿಖೆಗೆ ಆಗ್ರಹಿಸ್ತಾ ಇದ್ದಾರೆ. ಮಾತ್ರ ಅಲ್ಲ, ಇದು ಒಟ್ಟಾರೆಯಾಗಿ ಆ ಶ್ರೀ ಕ್ಷೇತ್ರದ ಮೇಲೆ ದೊಡ್ಡ ರೀತಿಯಾದಂತ ಏನು ಆಕ್ರಮಣ, ಶ್ರೀ ಕ್ಷೇತ್ರದ ಮೇಲೆ ನಡೀತಾ ಇರುವಂತಹ ದಾಳಿ ಎನ್ನುವ ರೀತಿಯಲ್ಲಿ ಆ ಇಲ್ಲಿನ ಗ್ರಾಮಸ್ಥರು, ಧರ್ಮಸ್ಥಳದ ಗ್ರಾಮಸ್ಥರು ದೊಡ್ಡ ಮಟ್ಟಿನಲ್ಲಿ ಆ ತಮ್ಮ ಮನೆಗಳನ್ನ ಬಿಟ್ಟು ಬಂದು ಇದೀಗ ಕ್ಷೇತ್ರದ ಆ ಏನು ಅಸ್ಮಿತೆಯ ಪ್ರಶ್ನೆ ಅನ್ನುವಂಥ ದೃಷ್ಟಿಯಲ್ಲಿ ಗ್ರಾಮ ಧರ್ಮಸ್ಥಳದ ಗ್ರಾಮಸ್ಥರು ಧರ್ಮಸ್ಥಳ ಪೊಲೀಸ್ ಠಾಣೆಯ ಮುಂದೆ ಇದೀಗ ದೊಡ್ಡ ಮಟ್ಟಿನಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನಾವು ನೋಡ್ತಾ ಇದ್ದೇವೆ.
ಉಗ್ರ ಪ್ರತಾಪವನ್ನು ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆಗ ಜನತೆಯನ್ನು
ಇದೆ ದೃಶ್ಯಾವಳಿ ಯಾವ ರೀತಿಯಾಗಿ ತೀವ್ರತರದಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ ಅಂತ ಹೇಳಿ. ಎಸ್, ಯಾವುದಕ್ಕೋಸ್ಕರ ಈ ಪ್ರತಿಭಟನೆ ನಡೀತಾ ಇದೆ, ಏನಾಗ್ತಿದೆ ಇಲ್ಲಿ?
ಕಳೆದ ಹದಿನಾಲ್ಕು ವರ್ಷದಿಂದ ಇದುವರೆಗೆ ಇವರೇನು ಧರ್ಮಸ್ಥಳದ ವಿರುದ್ಧವಾಗಿ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಇದುವರೆಗೂ ಕೂಡ ನ್ಯಾಯಾಲಯಕ್ಕಾಗ್ಲಿ ಅಥವಾ ಕಾನೂನು ಇಲಾಖೆ ಯಾವುದಕ್ಕೂ ಕೂಡ ಯಾವುದೇ ಸಾಕ್ಷಿ ಆಧಾರ ಇಲ್ಲದೆ ಮಾಡಿಕೊಂಡು ಬಂದಿದ್ದಾರೆ. ಇದುವರೆಗೂ ಧರ್ಮಸ್ಥಳದ ಗ್ರಾಮಸ್ಥರು ಎಲ್ಲಿಯೂ ಕೂಡ ತಮ್ಮ ಸಹನೆಯನ್ನ ಮೀರಲಿಲ್ಲ. ತಾಳ್ಮೆಯಲ್ಲಿಯೇ ನಾವು ನಮ್ಮ ಪ್ರಚೋದನೆ ಏನು ನಮ್ಮ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೆವು. ಆದ್ರೆ ಇವತ್ತಿನ ದಿನ ಎಲ್ಲಿವರೆಗೆ ಕೇಳಿದ್ರೆ ನೇತ್ರಾವತಿವರೆಗೂ ಇವರು ಜೆ ಸಿ ಬಿಯನ್ನು ತಂದು ನಿಲ್ಲಿಸಿದ್ದಾರೆ. ಅದು ಕ್ಷೇತ್ರಕ್ಕೆ ಬರುವ ದಿನ ಜಾಸ್ತಿ ಇಲ್ಲ ಇವರ ಷಡ್ಯಂತ್ರಗಳಿಂದ. ಆ ಷಡ್ಯಂತ್ರಗಳು ನಿಲ್ಲಬೇಕು, ಇವರ ಸುಳ್ಳು ಅಪಪ್ರಚಾರಗಳು ನಿಲ್ಲಬೇಕು, ಸಾಕ್ಷಿ ಆಧಾರ ಇಲ್ಲದೆ ಕಾವಂದರ ತೇಜವಧೆ ಮಾಡ್ತಾರಲ್ಲ ಅದೆಲ್ಲವೂ ನಿಲ್ಲಬೇಕು. ಹಾಗೂ ಈ ಎಲ್ಲ ಷಡ್ಯಂತ್ರಗಳಿಂದ ಕ್ಷೇತ್ರಕ್ಕೆ ಆದ ಅನ್ಯಾಯ ಹಾಗೆ ಗ್ರಾಮಸ್ಥರಿಗೆ ಆಗ್ತಾ ಇರುವಂತಹ ಅನ್ಯಾಯದ ಆವಾಹಲನ್ನು ಸ್ವೀಕರಿಸಲಿಕ್ಕೆ S P D S P ಅವರು ಈ ಕ್ಷಣಕ್ಕೆ ಇಲ್ಲಿಗೆ ಬರಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೇವೆ.
ಓಕೆ, ಇದೀಗ ಈ ಕ್ಷೇತ್ರದಲ್ಲಿ ಇಲ್ಲಿ ಇದರ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ವರದಿ ಮಾಡಲಿಕ್ಕೆ ಬಂದಂತ ಯೂಟ್ಯೂಬರ್ಗಳ ಮೇಲೆ ಗ್ರಾಮಸ್ಥರು ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಆರೋಪಗಳು ಕೇಳ್ತಾ ಇದೆ. ಸೊ ಏನ್ ಹೇಳ್ತೀರಿ ಇದಕ್ಕೆ?
ಸಾಕ್ಷಿ ಆಧಾರಗಳಿಲ್ಲದೆ ಸಾವಿರಾರು ಕಂತು ಕಂತುಗಳಲ್ಲಿ ಅವರು ಯೂಟ್ಯೂಬ್ ವಿಡಿಯೋಗಳನ್ನು ರಿಲೀಸ್ ಮಾಡಿದ್ದಾರೆ. ಆ ಆ ಒಂದು ಸುಳ್ಳನ್ನು ಕೇಳಲಿಕ್ಕಾಗದೆ ಎಲ್ಲಿವರೆಗೆ ಕೇಳಿದ್ರೆ ಕ್ಷೇತ್ರದಲ್ಲಿರುವಂಥ ಆಟೋ ಡ್ರೈವರ್ಗಳು, ಕ್ಷೇತ್ರದ ಕೆಲಸಗಾರರು ಎಲ್ಲರೂ ಕೂಡ ರೇಪಿಸ್ಟ್ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನು ತಡ್ಕೊಂಡು ಕೂರ್ಲಿಕ್ಕೆ ಆಗುದಿಲ್ಲಲ್ಲ ಗ್ರಾಮಸ್ಥರಿಗೆ. ಗ್ರಾಮಸ್ಥರ ತಾಳ್ಮೆಯ ಕಟ್ಟೆ ಒಡೆದಿದೆ. ಈ ಒಂದು ಯೂಟ್ಯೂಬರ್ಗಳು ಇದುವರೆಗೂ ಹೇಳಿದ ಸುಳ್ಳುಗಳ ಬಗ್ಗೆ ಅವರ ಹತ್ರ ಕೇಳಲಿಕ್ಕೆ ಹೋಗಿದ್ದಾರೆ. ಅದು ನಿಜವಾಗಿ ಯೂಟ್ಯೂಬರ್ಗಳ ಸುಳ್ಳು ಅಂತೇಳಿ ಅಲ್ಲ, ಅವರಲ್ಲೇನೋ ಹೆಣ್ಮಕ್ಳ ಬಗ್ಗೆ ಮಿಸ್ಬಿಹೇವ್ ಮಾಡಿದ್ರು ಅಂತೇಳಿ ಏನೋ ಹೊಡಿಲಿಕ್ಕೆ ಹೋಗಿದ್ದಾರೆ ಗ್ರಾಮಸ್ಥರು. ಅದು ಏನೇನಾಗಿದೆ ಅಂತ ಗೊತ್ತಿಲ್ಲ. ಆದ್ರೆ ಈ ಕ್ಷಣದಲ್ಲಿ ಕ್ಷೇತ್ರದ ಒಳಗೆ ಬರುವ ದುಷ್ಕರ್ಮಿಗಳನ್ನು ತಡೆದಿದ್ದೇವೆ. ಕ್ಷೇತ್ರದ ಒಳಗೆ ಬಂದು ದಾಂಧಲೆ ಮಾಡಬೇಕು ಅಂತೇಳಿ ಒಂದು ಏನು ಅವ್ರದ್ದು ಪ್ಲಾನ್ ಇತ್ತು, ಅದನ್ನ ನಾವು ಕ್ಷೇತ್ರದ ವತಿಯಿಂದ ತಡೆದಿದ್ದೇವೆ.
ಅಂದ್ರೆ ಈಗ ಧರ್ಮಸ್ಥಳಕ್ಕೆ ನುಗ್ಗುವಂತ ಏನಾದ್ರು ಪ್ರಯತ್ನಗಳು ನಡೆದಿದೆಯಾ ಅಥವಾ ಅದಕ್ಕೋಸ್ಕರ ಜನ ಕರ್ಕೊಂಡು ಬಂದಿದ್ದಾರೆ, ಏನಾದ್ರೂ ಆಗಿದೆಯಾ?
ಪ್ರಯತ್ನಗಳ ಇವತ್ತು ಅವರ ಸೋಷಿಯಲ್ ಮೀಡಿಯಾದ ವಿಂಗ್ಗಳಲ್ಲಿ ಬೇಕಾದ್ರೆ ನೀವು ನೋಡ್ಬೋದು, ಎಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಬರಬೇಕು ಅಂತೇಳಿ ಎಲ್ರಿಗೂ ಕರೆ ಕೊಟ್ಟಿದ್ದಾರೆ. ಆ ಒಂದು ಉದ್ದೇಶಕ್ಕೆ ಇವತ್ತು ಸುಮಾರು ಒಂದು ಐವತ್ತು ನೂರು ಜನ ದುಷ್ಕರ್ಮಿಗಳು ಬಂದು ನಿಂತಿದ್ರು. ಕ್ಷೇತ್ರ ವತಿಯಿಂದ ಗ್ರಾಮಸ್ಥರೆಲ್ಲ ಹೋಗಿ ಅದನ್ನು ಪ್ರೊಟೆಕ್ಟ್ ಮಾಡಿದ್ದಾರೆ, ಅವರನ್ನು ವಾಪಸ್ ಕಳಿಸಿದ್ದಾರೆ.
ಓಕೆ, ಅವರ ಉದ್ದೇಶ ಏನ ಹಾಗಾದ್ರೆ ಅಂತ ಧರ್ಮಸ್ಥಳ ಮಠ?
ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕು. ಅಂದ್ರೆ ಕ್ಷೇತ್ರದ ತೇಜೋವಧೆ ಆಗಬೇಕು, ಕಾವಂದರ ತೇಜೋವಧೆ ಆಗಬೇಕು. ಯಾಕೆ ಕೇಳಿದ್ರೆ ಒಂದು ಕಥೆ ಇದೆ ಸ್ವಾಮಿ. ಆ ಒಂದು ನಾಗರ ಹಾವು ಮಿಂಚು ಹುಳವನ್ನು ನೋಡ್ತಿತ್ತಂತೆ ಯಾವಾಗ್ಲೂ. ಮಿಂಚು ಹುಳ ನೋಡಿದ್ರೆ ದ್ವೇಷ ಅಂತೆ. ಒಂದು ದಿವಸ ಮಿಂಚು ಹುಳ ಕೇಳಿತಂತೆ, ನನ್ನನ್ನು ನೋಡಿದ್ರೆ ನಿನಗೆ ಯಾಕೆ ದ್ವೇಷ ಅಂತೇಳಿ. ಅವಾಗ ಇದು ಮಿಂಚುಹುಳ ಹೇಳಿತಂತೆ, ನಾಗರಾವು ಹೇಳಿತಂತೆ, ನೀನು ಮಿನುಗ್ತಿಯಲ್ಲ ಮಿನುಗ್ತಿಯಲ್ಲ ನೀನು, ಅದಕ್ಕೆ ನಿನ್ನ ಮೇಲೆ ದ್ವೇಷ ಅಂತ. ಹಾಗೆ ಕಾವಂದರ ಪ್ರಭೆ ದಿನದಿಂದ ದಿನಕ್ಕೆ ಮಿನುಗ್ತಾ ಇದೆ. ಅವರು ರಾಜ್ಯವ್ಯಾಪಿ ರಾಷ್ಟ್ರವ್ಯಾಪಿಯಾಗಿ ಪ್ರಚಾರ ಪಡೀತಿದ್ದಾರೆ. ಇದನ್ನೆಲ್ಲ ಸಹಿಸಿಕೊಳ್ಳಿಕ್ಕಾಗದಂಥ ದುಷ್ಟಶಕ್ತಿಗಳು ಕಾವಂದರ ವಿರುದ್ಧ ಷಡ್ಯಂತ್ರ ಮಾಡಿ ಕ್ಷೇತ್ರವನ್ನು ಮುಗಿಸುವ ಹುನ್ನಾರ ಹಾಕಿದ್ದಾರೆ. ಇದು ಇವತ್ತು ಗ್ರಾಮಸ್ಥರಿಗೆ ಯಾವತ್ತೋ ಅರ್ಥ ಆಗಿದೆ, ಬಟ್ ಇವತ್ತು ಆ ತಾಳ್ಮೆಯ ಕಟ್ಟೆ ಒಡೆದಿದೆ. ಹಾಗಾಗಿ ಇಲ್ಲಿ ಹೋರಾಟ ನಡೀತಿದೆ. ಈ ಕ್ಷಣಕ್ಕೆ S P D S P ಅವರು ಇಲ್ಲಿ ಬರಬೇಕು. ನಮ್ಮ ಸಮಸ್ಯೆಗಳೇನಿದೆ ಅಥವಾ ನಮ್ಮ ಗ್ರಾಮಸ್ಥರ ನೋವು ಏನಿದೆ ಅವರೊಟ್ಟಿಗೆ ನಾವು ಹಂಚಿಕೊಳ್ಳಿಕ್ಕಿದ್ದೇವೆ. ದಯಮಾಡಿ ಇಲ್ಲಿಗೆ ಬರಲೇಬೇಕು, ಬರಲೇಬೇಕು.
ಓಕೆ, ಇದಿಷ್ಟು ಸ್ಥಳೀಯರು ಹೇಳ್ತಾ ಇರುವಂತ ಮಾತುಗಳು. ಯಾಕೆ ಅಂತ ಕೇಳಿದ್ರೆ ಇಲ್ಲಿ ನಿರಂತರವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪೂಜ್ಯ ಕಾವಂದರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಮಾತ್ರವಲ್ಲ, ಶ್ರೀ ಕ್ಷೇತ್ರದ ವಿರುದ್ಧ ನಿರಂತರವಾಗಿ ಯಾರು ಅಪಮಾನಕರ ರೀತಿಯಾದಂತಹ ವರದಿಗಳನ್ನ ಪ್ರಸಾರ ಮಾಡ್ತಾ ಇದ್ರು ಅಂತವರ ವಿರುದ್ಧ ಇವತ್ತು ಅವರು ಏನೋ ಇಲ್ಲಿ ಕ್ಷೇತ್ರದಲ್ಲಿ ಮಿಸ್ಬಿಹೇವ್ ಮಾಡಿದ್ರು, ಅದಕ್ಕೆ ಪರಿಣಾಮವಾಗಿ ಅವರ ಮೇಲೆ ಹಲ್ಲೆಗಳಾಗಿರ್ಬೋದು. ಆದ್ರೆ ಇದರ ಬಗ್ಗೆ ಯಾವುದೇ ಮಾಹಿತಿಗಳಿಲ್ಲ ಅನ್ನೋದನ್ನ ಇಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಮಾತ್ರ ಅಲ್ಲ, ಆ ಸಾಮಾಜಿಕ ಜಾಲತಾಣಗಳಲ್ಲಿ ಆ ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ನುಗ್ತೇವೆ, ಧರ್ಮಸ್ಥಳಕ್ಕೆ ನಾವು ಇವತ್ತು ಮುತ್ತಿಗೆಯನ್ನು ಹಾಕ್ತೇವೆ ಅನ್ನುವಂತ ಸಂದೇಶಗಳನ್ನ ಏನು ರವಾನೆ ಮಾಡಿದ್ರು. ಸೊ ಈ ಸಂದರ್ ಯಾವ ಸಂದೇಶಗಳ ರವಾನೆಯ ಪ್ರತಿಫಲನವಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಸೇರಿದ್ದಾರೆ. ಮಾತ್ರ ಅಲ್ಲ, ಯಾರು ಒಂದು ಮೂವತ್ತರಿಂದ ನೂರು ಜನರ ಗುಂಪು ಏನು ಧರ್ಮಸ್ಥಳ ಕ್ಷೇತ್ರಕ್ಕೆ ಸನಿಹದಲ್ಲಿ ಆ ಸೇರಿಕೊಂಡಿದೆ, ಅವರನ್ನ ತಡೆಯುವಂತ ಕೆಲಸಗಳನ್ನ ಮಾಡಲಾಗಿದೆ. ಇದೀಗ ನಮ್ಮ ಜೊತೆಗೆ ಇಲ್ಲಿನ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸರಾವ್ ಅವರಿದ್ದಾರೆ, ಸ್ಥಳೀಯರು ಕೂಡ ಹೌದು. ಎಸ್ ಶ್ರೀನಿವಾಸರಾವ್ ಅವರೇ, ಇವತ್ತು ನಡೆದಂತ ಘಟನಾವಳಿ ಏನು, ಏನಾಯ್ತು ಇಲ್ಲಿ, ಏನ್ ನಡೀತಿದೆ, ಯಾಕೆ ಈ ಹೋರಾಟಗಳು ನಡೀತಾ ಇದೆ?
ಪ್ರಾರಂಭದಿಂದ ಪ್ರಾರಂಭದ ದಿನದಿಂದ ನಾನು ಹೇಳಿದ್ದೆ, ನಾವು ಎಸ್ ಐ ಟಿಯನ್ನು ಬಹಳ ಗೌರವಯುತವಾಗಿ ಸ್ವಾಗತಿಸಿದ್ದೇವೆ. ಯಾಕೆಂದ್ರೆ ಸತ್ಯ ಹೊರಗೆ ಬರಬೇಕು ಅಂತ ಹೇಳುವಂತ ಬಹಳ ಒಂದು ಒಳ್ಳೆಯ ಉದ್ದೇಶದಿಂದ ನಾವು ಇದ್ದೇವೆ. ನಾವು ಎಲ್ಲಿಯೂ ತಾಳ್ಮೆಯನ್ನು ಕಳೆದುಕೊಳ್ಳಿಲ್ಲ, ನಾವೆಲ್ಲಿಯೂ ಸಾರ್ವಜನಿಕವಾಗಿ ಸೇರಲಿಲ್ಲ. ಆದರೆ ಈ ದಿನದ ಎಲ್ಲ ಪ್ರಕ್ರಿಯೆಗಳು ಮುಗ್ದಾಗ ಪಾಂಗಳದ ಒಂದು ಸ್ಥಳದಲ್ಲಿ ನಮ್ಮ ಊರಿನ ಜನಗಳಿಗೆ ಅವ್ಯಾಚವಾದಂಥ ಶಬ್ದಗಳನ್ನು ಹೇಳಿದ್ರು ಅಂತ ಹೇಳುವಂಥದ್ದು, ಅದರ ವಿಷಯದಲ್ಲಿ ರೊಚ್ಚಿಗೆದ್ದಂಥ ಕೆಲವು ಮಹಿಳೆಯರು ಮತ್ತು ಸಾರ್ವಜನಿಕರು ಬಹಳ ನೊಂದಿದ್ದಾರೆ. ಅವರ ಮೇಲೆ ಕೈ ಮಾಡುವಂಥದ್ದನ್ನು ಮಾಧ್ಯಮ ಬಂಧುಗಳು ಮಾಡಿದ್ದಾರೆ. ಅಲ್ಲಿ ಆ ಪರಿಸರದಲ್ಲಿ ಒಂದಷ್ಟು ಜನ ಸೇರಿದಾಗ ಒಂದು ಘಟನೆಗಳು ಆಗಿರಬಹುದು ಅಂತ ಹೇಳುವಂಥದ್ದು ನನ್ನ ಭಾವನೆ. ಹಾಗಾಗಿ ಶಾಂತಿಯ ಪ್ರತೀಕವಾಗಿ ನಾವು ಇಲ್ಲಿಯವರೆಗೆ ಹದಿಮೂರು ವರ್ಷ ಕಾಪಾಡಿಕೊಂಡು ಬಂದಿದ್ದೇವೆ. ಆದರೆ ಅದಕ್ಕೆ ನಮ್ಮ ಆ ಒಂದು ತಾಳ್ಮೆಯನ್ನು ಒಂದು ಬಹಳ ಸಲುಗೆಯಿಂದ ನೋಡ್ತಾ ಇರುವಂಥದ್ದು ಮತ್ತು ನಮ್ಮ ಕೈಯಲ್ಲಾಗದಿರುವಂಥ ಅಂತ ಹೇಳುವಂಥ ಭಾವನೆ ಇದೆ. ಅದಕ್ಕೆ ಈ ಒಂದು ದೊಡ್ಡ ಪ್ರತಿಭಟನೆಯ ಮೂಲಕ ನಾವು ಹೋರಾಟವನ್ನು ಮಾಡ್ತಿದ್ದೇವೆ. ನಮ್ಮ ಬೇಡಿಕೆ ಡಿ ಸಿ ಅವರು ಬರಬೇಕು, ಎಸ್ ಪಿ ಅವರು ಬರಬೇಕು, ನಮ್ಮ ಮನವಿಯನ್ನು ಸ್ವೀಕರಿಸಬೇಕು ಅಂತ ಹೇಳುವಂತ ವಿನಂತಿ ಮಾಡ್ತಾ ಇದ್ದೇನೆ.
ಓಕೆ, ಈಗ ಇಲ್ಲಿ ಏನು ಮನವಿ ಮಾಡ್ತಾ ಇದ್ದೀರಿ? ಯಾಕೆ ಆ ಮೂರು ಜನ ಯೂಟ್ಯೂಬರ್ಗಳನ್ನೇ ಟಾರ್ಗೆಟ್ ಮಾಡಲಾಗಿದೆ, ಏನಾಗ್ತಾ ಇದೆ ಹಾಗಾದ್ರೆ?
ನಾವು ಯೂಟ್ಯೂಬರ್ಗಳನ್ನು ಟಾರ್ಗೆಟ್ ಮಾಡುವಂಥದ್ದಲ್ಲ. ಯಾವಾಗ ಬಹಳ ಹಗುರವಾದಂಥ ಮಾತನ್ನು ಮಾತನಾಡುವಂಥದ್ದು ಕ್ಷೇತ್ರದ ಬಗ್ಗೆ, ಕ್ಷೇತ್ರದ ವ್ಯಕ್ತಿಗಳ ಬಗ್ಗೆ, ಸಾರ್ವಜನಿಕರ ಬಗ್ಗೆ, ನಾನಾದ್ರೆ ನನ್ನ ಬಗ್ಗೆ ಬಹಳ ಹಗುರವನ್ನು ಮಾತನಾಡುವಂತ ಈ ಯೂಟ್ಯೂಬರ್ಗಳಿಗೆ ಆಗತ್ತಲೇ ಇರಬೇಕು. ನಾವು ಇನ್ನೊಬ್ಬರಿಗೂ ಗೌರವ ಇದೆ, ಇನ್ನೊಬ್ಬರಿಗೂ ಪ್ರತಿಷ್ಠೆ ಇದೆ, ಇನ್ನೊಬ್ಬರ ವ್ಯಕ್ತಿತ್ವ ಕೂಡ ಇದೆ. ಅದು ಯಾವುದನ್ನು ನೆನಪಾದೆ ಆಗದೆ ಬಾಯಿಗೆ ಬಂದಾಗ ಮಾತಾಡಿದಾಗ ಇದಕ್ಕೆ ಸಾರ್ವಜನಿಕರು ಉತ್ತರ ನೀಡುವಂತಹ ದಿನಗಳು ಇವತ್ತು ಬಂದಿದೆ, ಅದನ್ನು ನೆನಪಿಟ್ಟುಕೊಳ್ಳಬೇಕು. ಹಾಗಾಗಿ ಅದರ ಜೊತೆಗೆ ಈಗ ಬರ್ತಾ ಇರುವಂತಹ ನ್ಯೂಸ್, ಸುವರ್ಣ ಮಾಧ್ಯಮದ ಒಬ್ಬ ರಿಪೋರ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಾಗಾದ್ರೆ ಇವರ ಮನಸ್ಥಿತಿ ಏನು? ಯಾವ ರೀತಿಯ ಒಂದು ದುರಾಡಳಿತದ ಅಥವಾ ದಂಡುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆಲ್ಲ ಸರಿಯಾದಂತ ಉತ್ತರ ಸಿಗಬೇಕು ಅಂತ ಹೇಳುವಂತ ಒಂದು ವಿಶೇಷವಾದಂತ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ.
ಓಕೆ ಓಕೆ ಎಸ್, ಇದಿಷ್ಟು ಏನೋ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾಗಿದ್ದ ಶ್ರೀನಿವಾಸರಾವ್ ಅವರ ಮಾತುಗಳು. ವೀಕ್ಷಕರು, ನಾವೀಗ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು, ಏನು ನಮ್ಮ ಎಡಭಾಗದಲ್ಲಿ ದೊಡ್ಡ ರೀತಿಯಲ್ಲಿ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಮಾತ್ರ ಅಲ್ಲ, ಈ ಪ್ರತಿಭಟನೆ ದೊಡ್ಡ ರೀತಿಯಲ್ಲಿ ನಡೀತಾ ಇದೆ. ಗ್ರಾಮಸ್ಥರು ದೊಡ್ಡ ಸಂಖ್ಯೆಯಲ್ಲಿ ನೋಡ್ತಾ ಇದ್ದೇವೆ. ಈಗಾಗಲೇ ಸ್ಥಳಕ್ಕೆ ಪೊಲೀಸ್ ಹಿರಿಯ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. ಏನು ಆ ಪ್ರತಿಭಟನೆಯನ್ನ ಪಟ್ಟು ಹಿಡಿದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ರು. ಈ ಸಂದರ್ಭಗಳಲ್ಲಿ ಇಲ್ಲಿಗೆ ಸ್ಥಳಕ್ಕೆ ಆ ಪೊಲೀಸ್ ಹಿರಿಯ ಅಧಿಕಾರಿಗಳು ಆ ಘಟನಾ ಸ್ಥಳಕ್ಕೆ ಇದೀಗ ಆಗಮಿಸ್ತಾ ಇರುವಂತ ದೃಶ್ಯಾವಳಿಗಳನ್ನ ನಾವು ನೋಡ್ತಾ ಇದ್ದೇವೆ. ಏನು ಆ ಪ್ರತಿಭಟನೆ ತೀವ್ರ ಸ್ವರೂಪಕ್ಕೆ ತಲುಪ್ತಾ ಇದ್ದಂತೆ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ತಲುಪ್ತಾ ಇದ್ದಾರೆ. ಮಾತ್ರ ಅಲ್ಲ, ಅಧಿಕಾರಿಗಳು ಬರ್ತಾ ಇದ್ದಂತೆ ಮಹೇಶ್ ಶೆಟ್ಟಿ ತಿಮರೋಡಿ, ಅದೇ ರೀತಿ ಆ ಗಿರೀಶ್ ಮಟ್ಟಣ್ಣನವರು ಸೇರಿದಂತೆ ಎಲ್ಲರ ವಿರುದ್ಧ ಆಕ್ರೋಶಗಳು ಕೇಳಿ ಬರ್ತಾ ಇರುವಂತದ್ದು.
ಪ್ರಯತ್ನಗಳು ಈ ಹೋರಾಟಗಾರರು ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಸಿಗಬಾರ್ದು. ಈ ಹಿಂದೆ ಯಾವ ಆರೋಪಿ ಅಥವಾ ಯಾವ
ರಾತ್ರಿಯಲ್ಲೂ ಕೂಡ ಧರ್ಮಸ್ಥಳದ ಗ್ರಾಮಸ್ಥರು, ಹೆಣ್ಣು ಮಕ್ಕಳು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆ ಕ್ಷೇತ್ರದ ವಿರುದ್ಧ ನಡೀತಾ ಇರುವಂತಹ ಅಪಚಾರ ಮತ್ತು ಆ ಪೂಜ್ಯ ಕಾವಂದರ ಮೇಲೆ ನಡೀತಾ ಇರುವಂತಹ ಏನು ಅಪಚಾರಗಳಿದೆ ಅನ್ನೋದರನ್ನ ಆರೋಪಿಸಿ ಇದೀಗ ಪ್ರತಿಭಟನೆಗಳು ನಡೀತಾ ಇದೆ. ಎಸ್, ಏನಾಗ್ತಾ ಇದೆ ಅಮ್ಮ, ಯಾಕೆ ಬಂದಿದ್ದೀರಿ, ಏನಾಗಿದೆ ಇಲ್ಲಿ?
ಧರ್ಮಸ್ಥಳಕ್ಕೆ ಅಪವಾದನೆಗಳು ಮಾಡ್ತಿದ್ದಾರೆ, ಯೂಟ್ಯೂಬಲ್ಲಿ ಇಲ್ಲ ಸಲ್ಲದ ಅಪವಾದನೆಗಳು ಮಾಡ್ತಿದ್ದಾರೆ, ಅದಕ್ಕೆ ನಾವು ಖಂಡಿಸ್ತೇವೆ. ಅಲ್ಲದೆ ಎಸ್ ಐ ಟಿಗೆ ಕೊಟ್ಟಿದ್ದೇವೆ, ಎಸ್ I T ಮಾಡ್ತಾ ಇದ್ದಾರೆ, ಅದು ಮಾಡಿದ ಸ್ವಾಗತಾರ್ಹ. ನಮ್ಮದು ಒಳ್ಳೆ ಕಾರ್ಯ ನಡೀತಾ ಉಂಟು, ಅದರ ಬಗ್ಗೆ ನಾವು ಯಾವುದೇ ತಕರಾರು ಮಾಡಲಿಲ್ಲ ಇಷ್ಟವರೆಗೂ. ಧರ್ಮದ ಕಡೆಯೇ ನಾವು ನಡೆಸ್ತಿದ್ದೇವೆ. ಇಂಥದ್ದೆಲ್ಲ ಕಿಡಿಗೇಡಿಗಳು ಬಂದು ಅನ್ಯಾಯ ಮಾಡ್ತಿದ್ದಾರೆ, ಅವರನ್ನು ಬಂಧಿಸಬೇಕು ನೀವು. ಮಟನ್ ಅಂತ ಅವನು ಮಟನ್ ಇದ್ದಾನೆಲ್ಲ, ಅವನು ಬ ತುಂಬಾ ಇದು ಮಾಡ್ತೆ, ಕ್ಷೇತ್ರಕ್ಕೆ ಇಲ್ಲ ಸಲದ ಅಪವಾದ ಮಾಡ್ತಾನೆ. ಹೆಗ್ಗಡೆಯವರ ಹೆಗ್ಡೆಯವರ ಬಗ್ಗೆ ಇಲ್ಲ ಸಲದ ಅಪವಾದ ಅಪಹಾಸ್ಯ ಮಾಡ್ತಾನೆ. ಅವನು ತೋರಿಸಲಿ, ಅವನು ಸಾಕ್ಷಿ ಇದ್ರೆ ತಂದು ಕೊಡ್ಲಿ, ಅವನು ಸಾಕ್ಷಿ ಇದ್ರೆ ಅವನಲ್ಲಿ ತಂದು ಕೊಡ್ಲಿ ಅವನು. ಯಾವ್ದು
ಅಲ್ಲ, ಈಗಾಗಲೇ ಮಟ್ಟಣ್ಣ ಅವರು ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಹೇಳ್ತಾ ಇದ್ದಾರೆ.
ಸಾಕ್ಷಿ ಅವನು ತಂದು ಕೊಡ್ಲಿ, ಸ್ಟೇಷನ್ ತಂದು ಕೊಡ್ಲಿ ಅವನು. ನಮ್ಮಲ್ಲಿ ಏನೀಗ ಯೂಟ್ಯೂಬಲ್ಲಿ ಮಾಡ್ತಾ ಮಾತಾಡದೆ ಆಗ್ತದೆ ಅವನು?
ಓಕೆ
ಹಾ, ಇಲ್ಲ ಸಲದ ಅಪವಾದ ಮಾಡುದು ಸರಿ ಅವನು, ಅವನನ್ನು ಬಂಧಿಸಲೇಬೇಕು ನೀವು.
ಓಕೆ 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 ಈಗ ಗ್ರಾಮಸ್ಥರು ಹೇಳ್ತಾ ಇರುವಂತದ್ದು, ಏನು ಯಾರು ಕ್ಷೇತ್ರದ ಬಗ್ಗೆ ಅಪಚಾರಗಳನ್ನು ಮಾಡ್ತಾ ಇದ್ದಾರೋ, ಯಾರು ಆರೋಪಗಳನ್ನು ಮಾಡ್ತಾ ಇದ್ದಾರೋ ಅವರ ವಿರುದ್ಧ ಕ್ರಮ ಆಗಬೇಕು, ಮಾತ್ರ ಅಲ್ಲ ಅವರ ವಿರುದ್ಧ ಅವರ ಬಂಧನ ಆಗಬೇಕು ಅನ್ನುವುದಕ್ಕೋಸ್ಕರ ನಾವು ಸೇರಿದ್ದೇವೆ ಅನ್ನುವಂಥದ್ದು ಒಂದಷ್ಟು ಮಹಿಳೆಯರು ಅವರ ನೋವನ್ನ ತೋಡಿಕೊಂಡಿರುವಂತದ್ದು. ಜನ ಅದೇ ಅದೇ ಹೇಳಿ ಎಸ್ ಪಿ ಸಾಹೇಬ್ರಿಗೆ ಎದುರ್ತಾರೆ. ಇಲ್ಲಿ ಪ್ರತಿಭಟನಾ ನಿರತರಾಗಿರ್ತಕ್ಕಂಥ ಸ್ಥಳೀಯ ಗ್ರಾಮಸ್ಥರೊಬ್ಬರು ನಮ್ಮ ಜೊತೆಗಿದ್ದಾರೆ. ಎಸ್, ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಏನಾಗಿದೆ?
ಇದು ನ್ಯಾಯಕ್ಕಾಗಿ ಪ್ರತಿಭಟನೆ. ಯಾಕಂದರೆ ಪೂಜ್ಯರ ಹೆಸರನ್ನು ಅವಹೇಳನಕಾರಿ ಶಬ್ದದಲ್ಲಿ ಹೇಳುವುದಲ್ಲದೆ ಈ ಊರಿನವರಿಗೆ ಏನೇನು ಅಪಕೀರ್ತಿಯನ್ನು ಬರುವ ಹಾಗೆ ಮಾಡುವಂಥ ಆ ಷಡ್ಯಂತ್ರಗಳಿಗೆ ಸರಿಯಾದ ಶಿಕ್ಷೆಯನ್ನು ಸರಿಯಾದ ರೀತಿಯಲ್ಲಿ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು. ಅಲ್ಲದೆ ಎರಡು ಸಾವಿರದ ಹನ್ನೆರಡರ ಘಟನೆಗೆ ಎರಡು ಸಾವಿರದ ಹದಿಮೂರಕ್ಕೆ ಕತೆ ಕಟ್ಟಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲೇ ನಮ್ಮ ಪೂಜ್ಯರು ಅದಕ್ಕೆ ಬೇಕಾದ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ. ನೀವು ತನಿಖೆ ಮಾಡಿ, ನಮ್ದು ಯಾವ್ದು ಅಭ್ಯಂತರ ಇಲ್ಲ, ಅವರು ಯಾವುದಕ್ಕೂ ಅಡ್ಡ ಬರುವವರಲ್ಲ. ಈ ಎಲ್ಲವನ್ನೂ ಮಾಡಿದರು. ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತೈದರವರೆಗೂ ಸುಳ್ಳು ಕಥೆಗಳನ್ನು ಕಟ್ಟಿ ಜನಗಳಿಗೆ ಎತ್ತಿ, ಇನ್ನೊಬ್ಬ ನನ್ನ ರೆಕಾರ್ಡಲ್ಲಿದೆ, ಆಧಾರ ಇದು ಇದರಲ್ಲಿದೆ, ಸಾಕ್ಷಿ ಇದೆ, ಸಾಕ್ಷಿ ಇದೆ ಅಂತೇಳಿ ಈಗ ಇನ್ನು ಸ್ವಲ್ಪ ಸಮಯ ಹೋದ್ರೆ ಅವ ಕೋಮಣದಲ್ಲಿದೆ ಅಂತ ಹೇಳ್ತಾನೆ. ಅದನ್ನು ನಾವು ಕೇಳಬೇಕಾ? ಇದು ನಮ್ಮ ಜನಗಳಿಗೆ ಇದ ತಿಳಿಯುವುದಿಲ್ವಾ? ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತಾ ಇದ್ದದೆ. ಇವರದ್ದು ಮತ್ತೆ ಇದು ಮಿತಿ ಮೀರ್ತಾ ಇದೆ. ಆದುದರಿಂದ ಮಾನ್ಯ ಗೃಹ ಸಚಿವರೇ ಇದರ ಬಗ್ಗೆ ಕೂಡಲೇ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕು. ಗೃಹ ಸಚಿವರಿಗೂ ನಾನು ಹೇಳ್ತಾ ಇದ್ದೇನೆ, ಇದನ್ನು ಬೇಗ ಎತ್ತುಕೊಳ್ಬೇಕು. ನಮ್ಮ ಸಜ್ಜನರ ನಮ್ಮ ಸಜ್ಜನರ ಸಮಾಧಾನವನ್ನು ಜಾಸ್ತಿ ಕೆರಳಿಸಬಾರದು, ಸಜ್ಜನರ ಸಮಾಧಾನವನ್ನು ಜಾಸ್ತಿ ಕೆರಳಿಸಬಾರದು. ಇದರ ಬಗ್ಗೆ ಎಚ್ಚರಿಕೆ ಎಲ್ಲ ಎಸ್ ಪಿಗಾಗಲಿ, ಎ ಸಿಗಾಗಲಿ, ಡಿ ಸಿಗಾಗಲಿ, ಡಿ ಎಸ್ ಪಿಗಾಗಲಿ, ಮಾನ್ಯ ಗೃಹ ಸಚಿವರಿಗೆ ಆಗಲಿ ಎಚ್ಚರಿಕೆ ಇದು ನಮ್ದು.
ಓಕೆ, ಈಗ ಇಲ್ಲಿ ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಇಲ್ಲಿ ಮೂರು ಜನ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳ್ತಾರೆ, ಅವ್ರಿಗೆ ಹೊಡೆದಿದ್ದಾರೆ ಅಂತೇಳಿ ಅವ್ರು ಹೋಗಿ ಅಡ್ಮಿಟ್ ಆಗಿದ್ದಾರೆ. ಸೊ ಅವರ ಅವರ ಮೇಲೆ ಯಾಕೆ ಹಲ್ಲೆ ಆಗಿದೆ, ಏನಾಗಿದೆ ಇಲ್ಲಿ?
ಅವರಿಗೆ ಹಲ್ಲೆ ಅವರವರ ಒಳಗೇನೆ ಹಲ್ಲೆ ಆಗಿರ್ಬೋದು ಹೊರತು ನಮ್ಮಿಂದ ಹಲ್ಲೆ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಸಜ್ಜನರು. ನಾವು ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತೈದವರೆಗೆ ಎಲ್ಲವನ್ನೂ ತಾಳ್ಮೆಯಲ್ಲಿ ಕೊಡ್ಕೊಂಡು ಬಂದಂಥದ ಅಂತಹದ ಒಂದು ಒಂದು ಸಾಮಾನ್ಯ ಒಂದು ಏನು ಅಲ್ಲದ ಚಾನೆಲ್ಗಳಿಗೆ ಹೋಗಿ ಹೆಸಗೆ ಹೇಸಿಗೆ ಹೊಡಲಿಕ್ಕೆ ನಾವೇನು ತಯಾರಿಲ್ಲ. ಅದು ಅವರವರೊಳಗೆ ನಡೆದಂಥ ಷಡ್ಯಂತ್ರ. ಅದಕ್ಕೆ ಇನ್ನೊಂದು ಕಥೆಗಳನ್ನು ಕಟ್ಟಿ ನಾಳೆ ನಮಗೆ ಎತ್ತಿ ಹಾಕಲಿಕ್ಕಿರುವಂಥ ಒಂದು ಘಟನೆ ಹೊರತು ಅದರಲ್ಲಿ ಸತ್ಯ ಇರುವುದಿಲ್ಲ. ಯಾಕಂತಂದ್ರೆ ಇವರು ಹದಿ ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತೈದುವರೆಗೆ ಎಷ್ಟು ಸುಳ್ಳು ಹೇಳಿದ್ರು.
ಎಷ್ಟು ಆಧಾರ ಇದೆ ಅಂತೇಳಿ ಹೇಳಿದ್ರು. ಅವ ಯಾರೇ ಇರಲಿ, ಮೆಟ್ಟಣ್ಣನೋ ಮಟ್ಟಣ್ಣನೋ ಅದು ಗೊತ್ತಿಲ್ಲ. ಆದುದರಿಂದ ನಮ್ಮಂಥ ವಯಸ್ಕರಿಗೂ ಅಸಮಾಧಾನ ಆಗಿದೆ, ಮನಸ್ಸಿನೊಳಗೆ ಉಗೀತಾ ಇದೆ. ಆ ಪೂಜ್ಯರ ಹೆಸರನ್ನು ಇಷ್ಟು ಒಂದು ದಾನ ಧರ್ಮವಿರಲಿ, ಒಳ್ಳೆ ಕೆಲಸವನ್ನೇ ಯೋಚಿಸಿದಂಥವರಿಗೆ ಹಾಳೆ ಹೆಸರು ಯಾವಾಗ ಬರೆಸಿದನು? ಸಾವಿರಾರು ಲಕ್ಷಾಂತರ ಮದುವೆ ಮಣ್ಣು ಹೆಣ್ಣು ಮಕ್ಕಳಿಗೆ ಯಾವಾಗ ಅವರು ಮಂಗಳಸೂತ್ರ ಕೊಟ್ಟಿದ್ದಾರೋ ಅಂಥದನ್ನು ಅವಹೇಳನಕಾರಿ ಶಬ್ದದಲ್ಲಿ ಯೂಸ್ ಮಾಡಿದನೋ ಅಂಥವರಿಗೆಲ್ಲ ಶಿಕ್ಷೆ. ಅಲ್ಲದೆ ಶಿಕ್ಷೆ ಮಾತ್ರ ಅಲ್ಲ, ಇದಕ್ಕೆ ಮಾನ್ಯ ಕಾನೂನಿನಲ್ಲಿ ಎಚ್ಚೆತ್ತುಕೊಂಡು ಈ ಜನಗಳ ಮನಸ್ಸನ್ನು ಕಲ್ಲೋಲ ಕಲ್ಲೋಲ ಮಾಡಿಸಿದಂಥ ಯಾವನೇ ಇರಲಿ ಅವನನ್ನು ಇಮ್ಮಿಡಿಯೇಟ್ಲಿ ಅಗತ್ಯವಾಗಿ ಪೊಲೀಸ್ ಎಸ್ ಪಿ ಮುಖಾಂತರ ಅರೆಸ್ಟ್ ಆಗಬೇಕು, ಎಸ್ ಪಿ ಮುಖಾಂತರ ಅರೆಸ್ಟ್ ಆಗಬೇಕು.
ಓಕೆ, ಎಸ್ ಸರ್, ಧನ್ಯವಾದಗಳು ಸರ್. ಇದಿಷ್ಟು ಸ್ಥಳೀಯರು ಹೇಳ್ತಾ ಇರುವಂತಹದ್ದು. ಎಲ್ಲ ಒಂದು ಕಡೆ ಈ ಪ್ರತಿಭಟನೆ ಇದೀಗ ತೀವ್ರ ಸ್ವರೂಪವನ್ನು ಪಡೆದುಕೊಡ್ತೇವೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಈಗ ರಾತ್ರಿ ಹೊತ್ತಿನಲ್ಲೂ ಕೂಡ ಇಷ್ಟು ದೊಡ್ಡ ಮಟ್ಟಿನಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ.
ಅಲ್ಲಿ ಯಾವುದೇ
ಏನು ದೊಡ್ಡ ಮಟ್ಟಿನಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ, ಠಾಣೆಯ ಮುಂಭಾಗದಲ್ಲಿ ನಡೀತಾ ಇದೆ. ಇದೀಗ ಸ್ಥಳೀಯರು ನಮ್ಮ ಜೊತೆಗಿದ್ದಾರೆ. ಏನಾಯ್ತು ಇವತ್ತು ಧರ್ಮಸ್ಥಳದಲ್ಲಿ? ಯಾಕೆ ಶಾಂತಿಗೆ ಹೆಸರಾಗಿರ್ತಕ್ಕಂಥ ಧರ್ಮಸ್ಥಳದಲ್ಲಿ ಇವತ್ತು ಅಶಾಂತಿಯ ವಾತಾವರಣ ನಿರ್ಮಾಣ ಆಗ್ತಾ ಇದೆಯಾ? ಏನಾಗ್ತಿದೆ ಧರ್ಮಸ್ಥಳದಲ್ಲಿ? ಎಸ್, ಏನಾಗ್ತಿದೆ ಸರ್?
ಸರ್, ನಾವು ಶಾಂತಿಯಿಂದಲಿದ್ದೇವೆ. ನಾವು ಧರ್ಮಸ್ಥಳದವರು ಇಷ್ಟರವರೆಗೆ ಪೊಲೀಸ್ನವರಿಗೆ ಕೋಆಪರೇಟ್ ಮಾಡಿದಷ್ಟು ಯಾರು ಸಹ ಮಾಡಿರ್ಲಿಕ್ಕಿಲ್ಲ. ನಾವು ಎಂತ ಮಾತು ಹೇಳಿದ್ರು ನಾವು ಕೇಳ್ತೇವೆ, ಇದು ಮಾಡ್ತೇವೆ, ಎಲ್ಲ ಎಲ್ಲರೂ ಒಂದು ಶಿಸ್ತಲ್ಲಿದ್ರು. ಬೇರೆ ಊರಿಂದ ಯಾರೋ ಬಂದು ನಮ್ಮವರ ಮೇಲೆ ಇದು ಮಾಡುದು ಅಂತ ಹೇಳಿದ್ರೆ ತಪ್ಪಲ್ಲ ಸರ್.
ಓಕೆ, ಏನಾಯ್ತು ಇವತ್ತು ಘಟನೆ? ಏನಾಯ್ತು? ಯಾಕೆ ಯೂಟ್ಯೂಬರ್ಗಳ ಮೇಲೆ ಯಾಕೆ ಹಲ್ಲೆ ಆಗಿದೆ? ಏನಾಗಿದೆ ಇಲ್ಲಿ? ಒಂದು ರೀತಿಯಲ್ಲಿ ಇಲ್ಲಿ ಒಂದು ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಇದೆಯಾ ಇಲ್ಲಿ ಹಾಗಾದ್ರೆ ಅಂತ?
ಯೂಟ್ಯೂಬರ್ಗಳ ಮೇಲೆ ಹಲ್ಲೆಯ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದ್ರೆ ಏನೋ ಹೇಳ್ತಾ ಇದ್ರು, ಅವರು ಕ್ಷೇತ್ರದ ವಿರುದ್ಧವಾಗಿ ಅಪಪ್ರಚಾರ ಮಾಡ್ತಾ ಇದ್ರು. ಆದ್ರಿಂದ ಅವರು ಕೇಳಲಿಕ್ಕೆ ಹೋದಾಗ ಇವರು ಗಲಾಟೆ ಆಗಿದೆ. ಅವರ ಕಡೆಯವರು ಇವರಿಗೆ ಹೊಡೆದಿದ್ದಾರೆ, ಇವರ ಕಡೆಯವರು ಅವರಿಗೆ ಹೊಡೆದಿದ್ದಾರೆ ಅಂತ ಮಾಹಿತಿ ಇತ್ತು.
ಓಕೆ, ಈಗ ಯೂಟ್ಯೂಬರ್ ಪರ್ಟಿಕ್ಯುಲರ್ ಆಗಿ ಆ ಮೂರು ಯೂಟ್ಯೂಬರ್ಗಳೇ ಯಾಕೆ ಟಾರ್ಗೆಟ್?
ಹಾಗೆ
ಇಷ್ಟು ಮಾಧ್ಯಮಗಳಿರುವಾಗ ಯಾಕೆ ಅವರೇ ಟಾರ್ಗೆಟ್ ಆಗ್ತಾ ಇದ್ದಾರೆ ಅಂತ?
ಇಲ್ಲ, ಅದರ ಬಗ್ಗೆ ನನಗೆ ಗೊತ್ತಿಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ ಮತ್ತೆ ಅವ್ರು ಅವರನ್ನು ನಾವು ಸಹ ನೋಡ್ತಾ ಇದ್ವಿ. ನೋಡ್ತಾ ಇದ್ದ ಟೈಮಲ್ಲಿ ಅವರು ಸಹ ಈ ಫಾಲ್ಸ್ ಇನ್ಫಾರ್ಮೇಶನ್ ನಾವು ನೋಡ್ತೇವೆ, ನಾವು ಸಹ ಸಬ್ಸ್ಕ್ರೈಬರ್ ಅವ್ರದ್ದು. ಆಯ್ತು, ಫಾಲ್ಸ್ ಇನ್ಫಾರ್ಮೇಶನ್ ಸ್ಪ್ರೆಡ್ ಮಾಡೋದು ಇಂಥದ್ದೇ ಬರುದು ಅವ್ರ ಅದ್ರಲ್ಲಿ. ಆ ವಿಚಾರದಲ್ಲಿ ಏನೋ ಗಲಾಟೆ ಆಗಿದೆ ಅಂತ ಕಾಣ್ತದೆ ನನಗೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ.
ಓಕೆ ಓಕೆ ಅದೇ ರೀತಿ ಇನ್ನೊಬ್ಬರು ಸ್ಥಳೀಯರು ನಮ್ಮ ಜೊತೆಗಿದ್ದಾರೆ. ಎಸ್, ಏನಾಯ್ತು ಏನಾಯ್ತು ಇಲ್ಲಿ? ಯಾಕೆ ಗಲಾಟೆಗಳಾಯ್ತು? ಯಾಕೆ ಪ್ರತಿಭಟನೆಗಳಾಗ್ತಿದೆ?
ನೋಡಿ ಸರ್, ಕಳೆದ ಹದಿಮೂರು ವರ್ಷಗಳಿಂದ ನೀವು ನಾವು ಎಲ್ಲರೂ ಕೂಡ ನೋಡಿದ್ದೇವೆ. ಕ್ಷೇತ್ರ ಅಂತ ಹೇಳಿದ್ರೆ ಕ್ಷೇತ್ರ ಮಾಡಿದಂತ ಕೆಲಸ ಅದು ಖಂಡಿತವಾಗಿ ಕೂಡ ಇವತ್ತು ಎಲ್ಲರಿಗೂ ಕೂಡ ಮಾದರಿ. ಧರ್ಮಾಧಿಕಾರಿಗಳಾದಂಥ ಪೂಜ್ಯ ವೀರೇಂದ್ರ ಹೆಗಡೆಯವರ ಸಮಾಜಮುಖಿ ಕಾರ್ಯಕ್ರಮಗಳು, ಜನಪರ ಸೇವೆಗಳು, ಬಡವರ ಕಣ್ಣೀರನ್ನು ಒರೆಸುವಂತ ಕಾರ್ಯಕ್ರಮ, ಬಡವರ ಮಹಿಳೆಯರ ಕಣ್ಣೀರನ್ನು ಒರೆಸುವಂತ ಕಾರ್ಯಕ್ರಮ ಏನು ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿದೆ, ದೇಶಕ್ಕೆ ಗೊತ್ತಿದೆ. ಆದರೆ ಇಂತಹ ಕೆಲಸ ಮಾಡಿದಂತಹ ಆ ಧರ್ಮಾಧಿಕಾರಿಗಳಿಗೆ ಇವತ್ತು ಯಾವುದೋ ಪ್ರಕರಣವನ್ನು ಇಟ್ಟುಕೊಂಡು ಹದಿಮೂರು ವರ್ಷಗಳಲ್ಲಿ ಅವಮಾನ ಮಾಡುವಂಥದ್ದು ಏನಿದೆ ಅದು ಇವತ್ತು ಆಕ್ರೋಶ ಹೊಡಿಲಿಕ್ಕೆ ಕಾರಣ ಅಂತ ನಾನು ನೇರವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಓಕೆ ಓಕೆ ಇಲ್ಲಿನ ನಿಮ್ಮ ಈಗ ಆಗ್ರಹ ಏನು ಅಂತ?
ನಮ್ಮ ಆಗ್ರಹ ಏನು ಅಂತ ಹೇಳಿದ್ರೆ ಇಷ್ಟೇ. ಒಂದನೇದಾಗಿ ಸಂಜೆ ಹೊತ್ತಲ್ಲಿ ಇವತ್ತು ಮಹೇಶ ಇರಬಹುದು, ಮಹೇಶ್ ಶೆಟ್ಟಿಯ ಮತ್ತು ಗಿರೀಶ್ ಮಟ್ಟಣ್ಣವರ ಮೂವತ್ತು ಮೂವತ್ತೈದು ಜನ ತಂಡದವರು ಇಲ್ಲಿಗೆ ಬಂದು ನಮ್ಮ ಸ್ವಾಭಿಮಾನವನ್ನು ಕೆದಕ್ತಾರೆ ಅಂತಾದ್ರೆ ಅದನ್ನು ಪ್ರಶ್ನಿಸುವಂತ ಅಧಿಕಾರ ಊರಿನವರಾಗಿ ನಮಗೆ ಯಾವತ್ತೂ ಕೂಡ ಇದೆ. ಹಾಗಾಗಿ ಅದನ್ನ ಎದುರಿಸುವುದಕ್ಕಾಗಿ, ಅವರನ್ನ ಕಳುಹಿಸುವುದಕ್ಕಾಗಿ ನಾವು ಇವತ್ತು ಬಂದಿದ್ದೇವೆ. ಮುಂದೆ ಕೂಡ ನಾವು ಇಷ್ಟೇ ಸಂಖ್ಯೆ ಅಲ್ಲ, ದೊಡ್ಡದಾದ ಸಂಖ್ಯೆಯ ಕ್ಷೇತ್ರಕ್ಕೆ ಇದೆ. ಹಾಗಾಗಿ ನಮ್ಮ ಸ್ವಾಭಿಮಾನದ ಕಟ್ಟೆ ಒಡೆಯಿತು ಅಂತಾದ್ರೆ ನಮ್ಮ ನೋವಿಗೆ ಸರಿಯಾದ ಉತ್ತರವನ್ನ ಕಂಡುಕೊಳ್ಳುವಂತ ಕೆಲಸವನ್ನು ನಾವು ಮಾಡಿಯೇ ಮಾಡ್ತೇವೆ.
ಓಕೆ, ಎಸ್ ಎಸ್ ಇದಿಷ್ಟು ಸ್ಥಳೀಯರು ಹೇಳ್ತಾ ಇರುವಂತದ್ದು. ಏನು ಕ್ಷಣದಿಂದ ಕ್ಷಣಕ್ಕೆ ಪ್ರತಿಭಟನೆಯ ಕಾವು ಹೆಚ್ಚಾಗ್ತಾ ಇದೆ. ಮಾತ್ರ ಅಲ್ಲ, ದೊಡ್ಡ ರೀತಿಯಲ್ಲಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ಇದೀಗ ಹೊರ ಹಾಕ್ತಾ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ.
ನಮಗೆ ನ್ಯಾಯ ಸಿಗ್ಬೇಕು.
ಹೋಗುವ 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 ಹೋಗುವ.
ದಯವಿಟ್ಟು ಎಲ್ರು ಎಸ್ ಪಿ ಅವರು ಬರ್ತಿದ್ದಾರೆ, ಕಾರ್ಯ ಆದ ಮೇಲೆ ನಾವು ಹೊರಗಡೆ ಬರ್ತೇವೆ. ದಯವಿಟ್ಟು ನೀವು ಗೇಟ್ ಹತ್ರ ನಿಲ್ಲಿ. ಗೇಟ್
ಇಲ್ಲ, ನಮಗೆ ಎಲ್ಲ ಓಪನ್ ಅಲ್ಲಿ ಬೇಕು, ಓಪನ್ ಅಲ್ಲಿ ಬೇಕು ನಮಗೆ. ಯಾವುದು ಲೈವ್ ಅಲ್ಲೇ ಬೇಕು. ಇಲ್ಲಿ ಬರ್ಲಿ, ನಾಳೆ ಅದನ್ನ ತಿರುಚಿ ಅದನ್ನು ತಿರುಚಿ ಮುರುಚಿ ಎಲ್ಲ ನಮಗೆ ಮೋಸ ಮಾಡುದು ಬೇಡ, ಬೇಡ, ಮೋಸ ಮಾಡುದು ಬೇಡ. ನಾಳೆ ಹಾಗೆ ಆಯ್ತು ಹೀಗೆ ಆಯ್ತು ಅಂತ ಹೇಳಿ ಬೇಡ. ಇಷ್ಟರವರೆಗೆ ನಾವು ಅನುಭವಿಸಿದ್ದೇವೆ.
ಬರ್ಪೇರಿ ಯಾಕ್ಲೆ ಬರ್ರ ಬರ್ರ ಪರ್ಮಿಷನ್ ಹಾಕ್ಲೆ ಬರ್ಪೇರಿ ನಿಕ್ಲ ಪೋಯ್ಜ ನಕ್ಲೆ ಬರ್ಪೇರಿ ಇಡಿ. ಅಲ್ಲ ಮಾರ್ರೆ, ನಮ್ಮ ಮಾಧ್ಯಮದಲ್ಲಿ ಒಬ್ಬ ಮಾಧ್ಯಮ ಪ್ರತಿನಿಧಿಗೆ ಹೊಡೆದಿದ್ದಾರೆ ಅವರು.
ಯಾರಿಗೆ? ಹೌದಾ?
ಹೇಗೆ ಆಗ್ತದೆ ಅದು? ಆಗುದಿಲ್ಲ. ನಮ್ಮ ಮಾಧ್ಯಮ ಪ್ರತಿನಿಧಿ ಹೊಡೆದಿದ್ದಾರೆ, ಅದಕ್ಕೆ ಅವರು ಆನ್ಸರ್ ಮಾಡ್ಲಿ ಫಸ್ಟ್.
ನೀವು ಮೀಡಿಯಾದವ್ರನ್ನ ಒಳಗಡೆ ಕಳಿಸಿ. ನೀವು ಮೀಡಿಯಾದವ್ರು ಷಡ್ಯಂತ್ರಗಳು, ವಿರೋಧಿಗಳ ಷಡ್ಯಂತ್ರಗಳು. ಸುಳ್ಳು ಅಪಪ್ರಚಾರ ಮಾಡುವವರನ್ನು, ಧರ್ಮಸ್ಥಳದ ವಿರುದ್ಧ ಸುಳ್ಳು ಅಪಪ್ರಚಾರ ಮಾಡುವವರನ್ನು, ಸಾಕ್ಷಿ ಇಲ್ಲದೆ ಸುಳ್ಳು ಹೇಳುವವರನ್ನು, ಸಾಕ್ಷಿ ಇಲ್ಲದೆ ಸುಳ್ಳು ಹೇಳುವವರನ್ನು.
ನ್ಯಾಯ ಬೇಕು.
ಸಾಕ್ಷಿ ಇಲ್ಲದ ಸುಳ್ಳು ವಿಡಿಯೋಗಳು, ಸಾಕ್ಷಿ ಇಲ್ಲದ ಸುಳ್ಳು ವಿಡಿಯೋಗಳು ಬೇಕೇ ಬೇಕೇ ಬೇಕು. ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡುವವರನ್ನು ಬಂಧಿಸಿ ಬಂಧಿಸಿ, ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡುವವರನ್ನು ಬಂಧಿಸಿ ಬಂಧಿಸಿ, ಕಾವಂದರ ತೇಜಾವಧೆ ಮಾಡುವವರನ್ನು ವಿರುದ್ಧ ಸುಳ್ಳು ಅಪಪ್ರಚಾರ ಮಾಡುವವರನ್ನು ಬಂಧಿಸಿ ಬಂಧಿಸಿ. ಬೇಕು. ತನಿಖೆ ಆಗ್ಲೇಬೇಕು. ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಮಾಡಿದ್ದು ಬಯಲಿಗೆ ಬರಲೇಬೇಕು, ಬರಲೇಬೇಕು. ಕ್ಷೇತ್ರದ ವಿರುದ್ಧ ಷಡ್ಯಂತ್ರಗಳು ಬರಲೇಬೇಕು, ಬರಲೇಬೇಕು. ಭರವಸೆ ಭರವಸೆಯಾಗಿಯೇ ಉಳಿದ್ರೆ, ಭರವಸೆಯಾಗಿಯೇ ಉಳಿದ್ರೆ
ಇಲ್ಲ ಇಲ್ಲ ಇಲ್ಲ, ಖಂಡಿತ.
ಎಸ್ ಎಸ್ ಎಸ್
ಇದೇ ಹೋರಾಟ ಇದಕ್ಕೂ ಹೆಚ್ಚಿನ ಜನ ಸೇರಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೇ ಮಾಡ್ತೇವೆ.
ಸರಿ
ಸರಿ
ಅದನ್ನೇ ನಾವೀಗ ಕನ್ವೆ ಮಾಡುವವರಿಗೆ.
ನಾವು
ಸರಿ,
ಸರಿ, ದಯವಿಟ್ಟು
ನಾವು ನಾವು ನ್ಯಾಯ ಕೇಳಬೇಕಾದದ್ದು ಪೊಲೀಸ್ ಸ್ಟೇಷನ್ ಎದುರುಗಡೆ.
ಹೋಗುವ ಹೋಗುವ.
ಸ್ವಲ್ಪ ನಮಿಗೂ ಒಂದು ಜವಾಬ್ದಾರಿ ಇದೆ, ಹಾಗಾಗಿ ದಯವಿಟ್ಟು ಹೊರಗಡೆ ಹೋಗಿ.
ರಾಜೇಂದ್ರ ಸರ್ ಒಂದು ಕರ್ಕೊಂಡು ಹೋಗಿ.
ಇದು ಸಮರ್ಥ ನಮಗೆ ಲಾಠಿ ಚಾರ್ಜ್ ಮಾಡಿದ್ರಲ್ಲ, ಅದಕ್ಕೆ
ಯಾವ ರೀತಿ ನಿಲ್ಬೇಡಿ, ಬೇರೆ ರೀತಿಯಲ್ಲಿ ಅದು ಟರ್ನ್ ಆಗೋದು ಬೇಡ. ದಯವಿಟ್ಟು ದಯವಿಟ್ಟು ಹೋಗಿ, ಇಷ್ಟೇ, ಜಾಸ್ತಿ ಮಾತಾಡಬೇಡಿ.
ಅದನ್ನು ಮಾತಾಡ, ಆ ಕಡೆಗೆ ಹೊಡೆದಿದ್ದಾರೆ, ಈ ಕಡೆಗೆ ಹೊಡೆದಿದ್ದಾರೆ, ಅದನ್ನು ಮಾತಾಡ.
ಯಾರು ಅವರಿಗಿಂತಲೂ ನಮಗೆ ಫಸ್ಟ್ ಹೊಡೆದದ್ದು.
ಪೊಲೀಸ್ ಅಧಿಕಾರಿಗಳು ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಯಾವುದೇ ಇಲ್ಲದೆ ಲಾಠಿ ಚಾರ್ಜ್ ಮಾಡ್ತಾರೆ. ಅವರ ಅವರ ಒಂದು ಏನು ಭರವಸೆಯನ್ನು ಕೊಟ್ಟಿದ್ದಾರೆ, ಅದು ಭರವಸೆಯಾಗಿ ಉಳಿದ್ರೆ ಮಾತ್ರ ಖಂಡಿತವಾಗಿಯೂ ಇದಕ್ಕೂ ಸಾವಿರ ಪಟ್ಟು ಹೆಚ್ಚಿನ ಜನ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಹೋರಾಟ ಮಾಡ್ತೇವೆ, ಖಂಡಿತವಾಗಿ ಹೋರಾಟ ಮಾಡ್ತೇವೆ. ನಾವು ನೀರಿಗಿಳಿದಾಗಿದೆ, ಇನ್ನು ಚಳಿಯ ಮಾತಿಲ್ಲ.
ಸರಿ
ನೀರಿಗಿಳಿದ ಮೇಲೆ ಚಳಿಯ ಮಾತಿಲ್ಲ.
ಸುನಿಲ್ ಅವರೇ, ನಾವು ಬೇರೆ ರೀತಿಯಲ್ಲಿ ಲಾ ಅಂಡ್ ಆರ್ಡರ್ ಅನ್ನು ಬ್ರೇಕ್ ಮಾಡಿದ ರೀತಿಯಲ್ಲಿ ನಾವು ಅದು ಮಾಡೋದು
ಭರವಸೆ ಭರವಸೆಯಾಗಿ ಉಳಿಬಾರದು.
ಇಲ್ಲ, ನಾವು ಬ್ರೇಕ್ ಮಾಡ್ಲಿಲ್ಲ,
ಬೇಡ. ಗೇಟ್ ಒಳಗೆ ಹೋಗಿ, ತೊಂದರೆ ಇಲ್ಲ ಸರ್.
ಸರ್ ಒಂದ್ ನಿಮಿಷ,
ನಾವು ಮಾತಾಡೇ ಬರ್ತೇವೆ, ದಯವಿಟ್ಟು ಹೋಗಿ.
ನಾವು ಧರ್ಮಸ್ಥಳದವರು, ಪೂಜ್ಯ ಕಾವಂದರ ನೆರಳಲ್ಲಿ ಬದುಕುವವರು. ಪೂಜ್ಯ ಕಾವಂದರು ನಮಗೆ
ನಾವು ಇದನ್ನು ಗೌರವಿಸೋಣ, ಕಾನೂನನ್ನು
ಷಡ್ಯಂತ್ರಗಳು ಬಯಲಿಗೆ ಬರಲೇಬೇಕು, ಬರಲೇಬೇಕು.
ವಾರದಲ್ಲಿ ತೊಳ್ಳಿ ಮುನ್ನೂರು ನಾನ್ನೂರು ಜನ ಉಳ್ಳೇರಿ ಒಂದು ಚಾ ಬಿಸ್ಕೆಟ್ ಇತ್ತು ತುಳ್ಳಿ ಒಂದು ಎಲ್ಲ ಬನ್ನಿ, ಎಲ್ಲ ಬನ್ನಿ.
ಸರ್, ನಾವು ಊರಲ್ಲಿ ಇದ್ದು ನಾವೇ ಹೋಗ್ಬೇಕು, ಅವನು ಎಲ್ಲಿಗೆ ಬರ್ತಾನೆ ಅಂತ ಹೇಳಿದ್ರೆ
ಒಂದು ನಿಮಿಷ ಕಾರ್ತಿಕ್, ನಿಮಗೆ
ಹೋಗು ಹೋಗುವ ಹೋಗುವ.
ನಮ್ಮ ಉಲಾಯಿ ಉಂತುಗ ಪೊಯ್ ಉಲಾಯಿ ಉಂತುಗ ಪೊಯ್.
ಪೋಯ್ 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 ಪೋಯ್.
ಸಹಕಾರ ಕೊಟ್ಟರೆ ನಾವು ಅದರ ಬಗ್ಗೆ ಮುಂದಿನ ಕ್ರಮ ತಗೊಳ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲ ಈಗ ಶಾಂತ ರೀತಿಯಲ್ಲಿ ನಾವು ಹೋಗುವ.
ಯಾಕೆ ಯಾಕೆ ಒಂದು ನಿಮಿಷ ಒಂದು ನಿಮಿಷ ಯಾರು ಮಾತಾಡೋದು
ಅಲ್ಲಲ್ಲ,
ಯಾರು ಮಾತಾಡಬೇಡಿ,
ನೋಡಿ ನೋಡಿ
ಸರ್ ಮಾತಾಡಿ ಒಂದು ನಿಮಿಷ.
ಒಂದ್ ನಿಮಿಷ.
ನೋಡಿ ನೋಡಿ ನೋಡಿ. ಇಲ್ಲಿ ನಮ್ಮ ಉದ್ದೇಶ ಇರುವಂಥದ್ದು, ನಮ್ಮ ಅಗ್ನಿ ಪರೀಕ್ಷೆಯ ಇದಿರುವಂಥದ್ದು ಎಸ್ ಐ ಟಿಯ ಕೊನೆಯ ಹದಿಮೂರನೇದು ನಾಳೆ ಇದೆ. ಸೊ ಅದರ ರಿಸಲ್ಟನ್ನು ಪಾಸಿಟಿವ್ ಆಗಿ ನಮಗೆಲ್ಲ ಬೇಕು ಅಂತ ಹೇಳುವಂಥ ಭರವಸೆ ನಮ್ಮ ಮೊದಲನೆಯ ಉದ್ದೇಶ ಅದು. ಇವತ್ತೇನು ನಡೆದಿದೆ, ಇವತ್ತಿದು ಎರಡನೇದು. ಸೊ ಇದಕ್ಕೆ ಕೂಡ ಇದಕ್ಕೂ ಕೂಡ ಸಾಹೇಬರು ಭರವಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಏನು ಕಾನೂನಾತ್ಮಕವಾಗಿ ಆ್ಯಕ್ಷನ್ ತಗೊಳ್ಬೇಕು ಖಂಡಿತವಾಗಿ ತಗೊಳ್ತೇನೆ. ರಾಜ್ಯಕ್ಕೆ ಅಥವಾ ಇಡೀ ಧರ್ಮಸ್ಥಳದ ಅಥವಾ ಇಲಾಖೆಗೆ ಗೊತ್ತಾಗಿದೆ. ಅದಕ್ಕೆ ವಿಶೇಷವಾದಂಥ ಅಭಿನಂದನೆ ಇದೆ, ಗೌರವ ಇದೆ. ಆದರೆ ಆ ಭಾವನೆಗಳು ಯಾವತ್ತೂ ಹಾಳಾಗೋದಿಲ್ಲ. ಆ ಭಾವನೆಗೆ ನ್ಯಾಯ ಸಿಗ್ತದೆ ಅಂತ ಹೇಳುವಂಥ ಭರವಸೆಯ ಜೊತೆಗೆ ಏನು ಕಂಪ್ಲೇಂಟ್ ಇದೆ ಇದನ್ನು ನಾವು ಕೊಡ್ತೇವೆ. ಹಾಗಾಗಿ ದಯವಿಟ್ಟು ನಾವೆಲ್ಲ ಕಂಪ್ಲೇಂಟನ್ನು
ಎಸ್, ಅದನ್ನೊಂದ್ಸಲ ರೀಡ್ ಮಾಡಿ. ಕಂಪ್ಲೇಂಟ್ ಕಂಪ್ಲೇಂಟ್ ಏನಿದೆ
ನಾವೀಗ ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಕೊಡ್ತೇವೆ, ಮಾತಾಡಿ ಎಲ್ಲ ನಾವು ಅಲ್ಲಿ ಧರ್ಮಸ್ಥಳದಲ್ಲಿ ಸೇರುವ,
ಕಂಪ್ಲೇಂಟ್ ಒಂದ್ಸಲ.
ಸರ್ ಒಂದು ನಿಮಿಷ ದಯದೀದೆ ದಯವಿಟ್ಟು
ಅಲ್ಲಿರುವ ನಾವೇನು.
ಇಲ್ಲ ಇಲ್ಲ ಒಂದು ನಿಮಿಷ.
ಎಲ್ಲರೂ ನಮ್ಮ ಇದು ಲಾ ಅಂಡ್ ಆರ್ಡರ್ಗೆ ಧರ್ಮಸ್ಥಳದವರು ಇಷ್ಟ ತನಕ ತೊಂದರೆ ಮಾಡಲಿಲ್ಲ. ಎಲ್ಲಿ ಕೂಡ ನಾವು ಕಾನೂನುಬದ್ಧವಾಗಿ ಕಾನೂನು ಪಾಲಕರಾಗಿ ಇಷ್ಟ ತನಕ ನಡ್ಕೊಂಡು ಬಂದಿದ್ದೇವೆ. ಎಸ್ ಐ ಟಿಗೆ ಎಂಟನೇ ದಿನ ಕೂಡ ನಮ್ಮಿಂದ ಯಾವುದೇ ತೊಂದರೆ ಆಗಲಿಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.